ನಮಸ್ತೆ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ MTR gulab jamun ready ಮಿಕ್ಸ್ನ ಬಳಸಿ ಮನೆಯಲ್ಲೇ soft and delicious gulab jamun ಯಾವ ಥರ ಮಾಡೋದು ಅಂತ ನೋಡೋಣ. ಇವಾಗ ನಾನಿಲ್ಲಿ ತೊಗೊಂಡು ಬಂದಿರೋದು 20 ರುಪೀಸ್ ಪ್ಯಾಕ್, ಇದು 65 ಗ್ರಾಮ್ ಇದೆ. ಇವಾಗ ಗುಲಾಬ್ ಜಾಮೂನ್ ಮಿಕ್ಸನ್ನು ಒಂದು ದೊಡ್ಡ ಪ್ಲೇಟ್ಗೆ ಹಾಕ್ಕೊಂಡಿದ್ದೀವಿ. ಮಿಕ್ಸ್ ಮಾಡಲಿಕ್ಕೆ ಈಸಿ ಇರಬೇಕು, ಆ ಥರ ಒಂದು ದೊಡ್ಡ ಪ್ಲೇಟ್ ಅಥವಾ ಮಿಕ್ಸಿಂಗ್ ಬೌಲ್ಗೆ ಹಾಕ್ಕೊಳ್ಳಿ. ಗುಲಾಬ್ ಜಾಮೂನ್ ಮಿಕ್ಸಲ್ಲಿ ಈ ಥರ ಚಿಕ್ಕ ಚಿಕ್ಕದಾಗಿ ಗಂಟುಗಳಿರುತ್ತೆ, ಇದನ್ನೆಲ್ಲ ಹೋಗಿಸ್ಕೊಳ್ಳಿ, ನೈಸ್ ಮಾಡ್ಕೊಳ್ಳಿ. ಈ ಥರ ನೈಸ್ ಮಾಡ್ಕೊಂಡಾದ್ಮೇಲಿಂದ ಸ್ವಲ್ಪನೇ ನೀರು ಹಾಕಿ ಮಿಕ್ಸ್ ಮಾಡ್ಕೊಳ್ಬೇಕು. ಒಂದೇ ಸಲ ಜಾಸ್ತಿ ನೀರು ಹಾಕಿ ಮಿಕ್ಸ್ ಮಾಡ್ಕೊಳಕ್ಕೆ ಹೋಗಬೇಡಿ. ಸ್ವಲ್ಪನೇ ನೀರು ಹಾಕಿ ಈ ಥರ ಮೃದುವಾಗಿ ಡೋನ ಮಾಡ್ಕೊಳ್ಬೇಕಾಗಿರುತ್ತೆ. ಜಾಸ್ತಿ ನಾದಕ್ಕೂ ಹೋಗಬಾರ್ದು. ಈ ಥರ ಸಾಫ್ಟಾಗಿ ಡೋನ ಮಾಡಿಬಿಟ್ಟು ತಗೊಳ್ಳಿ. ಈ ಥರ ಸಾಫ್ಟ್ ಡೋ ಮಾಡ್ಕೊಂಡಾದ್ಮೇಲಿಂದ ಒಂದು 10 ನಿಮಿಷ ರೆಸ್ಟ್ ಆಗಲಿ. ಒಂದು ಪ್ಲೇಟ್ ಮುಚ್ಚಿಬಿಟ್ಟು ಪಕ್ಕಕ್ಕೆ ಎತ್ತಿಟ್ಕೊಳ್ಳಿ. ಇವಾಗ ಸಕ್ಕರೆ ಪಾಕ ಮಾಡ್ಕೊಳ್ಳೋಣ. ಒಂದು ಮೀಡಿಯಮ್ ಸೈಜ್ ಬಟ್ಲಲ್ಲಿ ಒಂದು ಫುಲ್ ಬಟ್ಲು ಸಕ್ಕರೆನ ತಗೊಳ್ಳಿ. 250 ಗ್ರಾಮ್ ಸಕ್ಕರೆ ಇದೆ ಇಲ್ಲಿ. ಇವಾಗ ಯಾವ ಬಟ್ಲಲ್ಲಿ ಸಕ್ಕರೆ ತೊಗೊಂಡಿರ್ತೀರ ಅದೇ ಬಟ್ಲಲ್ಲಿ ಒಂದು ಬಟ್ಲು ನೀರನ್ನು ಕೂಡ ಹಾಕಿ, ನಂತರದಲ್ಲಿ ಸ್ಟವ್ ಆನ್ ಮಾಡಿ ಪಾತ್ರೆನ ಇಡಿ, ಸಕ್ಕರೆನ ಕರಗಿಸ್ಕೊಳ್ಳಿ. ಒಂದು 5 ನಿಮಿಷ ಲೋ ಟು ಮೀಡಿಯಮ್ ಫ್ಲೇಮಲ್ಲಿ ಮಿಕ್ಸ್ ಮಾಡ್ತಾ ಕುದಿಸ್ಕೊಳ್ಬೇಕಾಗಿರುತ್ತೆ. ಸಕ್ಕರೆ ಪಾಕ ತಯಾರಾಗುತ್ತೆ. ಸಕ್ಕರೆ ಪಾಕ ತಯಾರಾದ ಮೇಲಿಂದ ಸ್ವಲ್ಪ ಕೇಸರಿ ದಳ, ಏಲಕ್ಕಿ ಅಂತೂ ಮಿಸ್ ಮಾಡೋಕ್ಕೆ ಹೋಗಬೇಡಿ. ಒಂದು 4 ಏಲಕ್ಕಿನ ಕುಟ್ಬಿಟ್ಟು ಏಲಕ್ಕಿ ಪುಡಿನೂ ಕೂಡ ಸಕ್ಕರೆ ಪಾಕಕ್ಕೆ ಹಾಕಿ, ಪರಿಮಳ ಮಾತ್ರ ಅದ್ಭುತವಾಗಿರುತ್ತೆ. ಗುಲಾಬ್ ಜಾಮೂನ್ ತಿನ್ನಬೇಕಾದ್ರೆ ಏಲಕ್ಕಿದು ಫ್ಲೇವರು ಚೆನ್ನಾಗಿ ಬರುತ್ತೆ. ಸಕ್ಕರೆ ಪಾಕನ ಈ ಥರ ರೆಡಿ ಮಾಡಿ ಎತ್ತಿಟ್ಕೊಳ್ಳಿ. ಈ ಕಡೆ ಗುಲಾಬ್ ಜಾಮೂನ್ ಡೋನು ಕೂಡ 10 ನಿಮಿಷ ಚೆನ್ನಾಗಿ ನೆಂದಿದೆ. ಕೈಗೆ ಸ್ವಲ್ಪ ತುಪ್ಪ ಸವರ್ಕೊಂಡಾದ್ಮೇಲಿಂದ ಚಿಕ್ಕ ಚಿಕ್ಕ ಉಂಡೆಗಳನ್ನ ಮಾಡ್ಕೊಳ್ಳಿ. ನೈಸಾಗಿ ಈ ಥರ ಚಿಕ್ಕ ಚಿಕ್ಕ ಉಂಡೆಗಳನ್ನ ರೆಡಿ ಮಾಡ್ಕೊಳ್ಳಿ. ಇವಾಗ ನೋಡಲಿಕ್ಕೆ ಉಂಡೆಗಳು ಚಿಕ್ಕ ಚಿಕ್ಕದಾಗಿದೆ ಅಂತ ಅನಿಸುತ್ತೆ, ಆದರೆ ಸಕ್ಕರೆ ಪಾಕಕ್ಕೆ ಹಾಕಾದ್ಮೇಲಿಂದ ದಪ್ಪ ಆಗುತ್ತೆ. ಹಾಗಾಗಿ ಈ ಸೈಜಲ್ಲಿ ಚಿಕ್ಕ ಚಿಕ್ಕ ಉಂಡೆಗಳನ್ನ ಮಾಡ್ಕೊಳ್ಳಿ. ಈ ಥರ ಉಂಡೆ ಮಾಡ್ಕೊಳ್ಬೇಕಾದ್ರೇ ಸ್ಟವ್ ಆನ್ ಮಾಡಿ ಬಾಣಲೀಲಿ ಎಣ್ಣೆನ ಕಾಯಕ್ಕೆ ಇಟ್ಕೊಂಡಿರಿ. ಎಣ್ಣೆ ಕಾಯ್ತಾ ಇರಲಿ. ಗುಲಾಬ್ ಜಾಮೂನ್ನ ಡೀಪ್ ಫ್ರೈ ಮಾಡ್ಕೊಳ್ಬೇಕಾದ್ರೆ ಬ್ಯಾಚ್ ವೈಸು ಡೀಪ್ ಫ್ರೈ ಮಾಡ್ಕೊಳ್ಳಿ. ಒಂದೇ ಸಲ ಎಲ್ಲನೂ ಕೂಡ ಹಾಕೋಕೆ ಹೋಗಬೇಡಿ. ಹೀಟು ಲೋ ಫ್ಲೇಮಲ್ಲಿರಬೇಕು. ಒಂದೊಂದನ್ನೇ ನಿಧಾನಕ್ಕೆ ಹಾಕಿ ಒಂದು ಬ್ಯಾಚಲ್ಲಿ 5 ರಿಂದ 6 ಗುಲಾಬ್ ಜಾಮೂನ್ನ ಡೀಪ್ ಫ್ರೈ ಮಾಡ್ಕೊಳ್ಳಿ. ಗುಲಾಬ್ ಜಾಮೂನ್ನ ಡೀಪ್ ಫ್ರೈ ಮಾಡ್ಕೊಳ್ಬೇಕಾದ್ರೆ ಒಂದು ಸ್ಪೂನಲ್ಲಿ ತಿರುಗಿಸ್ಕೊಳ್ತಾ ಡೀಪ್ ಫ್ರೈ ಮಾಡ್ಕೊಳ್ಳಿ. ಎಲ್ಲ ಸೈಡು ಕೂಡ ಇದು ಚೆನ್ನಾಗಿ ಡೀಪ್ ಫ್ರೈ ಆಗಬೇಕು. ಈ ಥರ ತಿರುಗಿಸ್ಕೊಳ್ತಾ ಡೀಪ್ ಫ್ರೈನ ಮಾಡ್ಕೊಳ್ಳಿ. ಗೋಲ್ಡನ್ ಬ್ರೌನ್ ಕಲರ್ ಬರಬೇಕು, ಅಲ್ಲಿ ತನಕ ಡೀಪ್ ಫ್ರೈನ ಮಾಡ್ಕೊಳ್ಬೇಕಾಗಿರುತ್ತೆ.
ಇವಾಗ ಒಂದು ಜಾಲರಿ ಸೌಟಲ್ಲಿ ತೆಗೆದುಬಿಟ್ಟು ಎಣ್ಣೆನೆಲ್ಲ ಸೋಸ್ಬಿಟ್ಟು ಒಂದು ಪ್ಲೇಟ್ಗೆ ಹಾಕೊಳ್ಳಿ. ಇವಾಗ ಇದೇ ಥರ ಇನ್ನೊಂದು ಬ್ಯಾಚಲ್ಲಿ ಗುಲಾಬ್ ಜಾಮೂನೆಲ್ಲ ಹಾಕ್ಬಿಟ್ಟು ಗೋಲ್ಡನ್ ಬ್ರೌನ್ ಬರಬೇಕು ಅಲ್ಲಿವರೆಗೆ ಡೀಪ್ ಫ್ರೈ ಮಾಡಿಬಿಟ್ಟು ತಗೊಳ್ಳಿ. ಸಕ್ಕರೆ ಪಾಕ ಏನಾದರೂ ತಣ್ಣಗಾಗಿದ್ದರೆ ಅಥವಾ ಬೆಚ್ಚಗಿದ್ದರೆ ಸಕ್ಕರೆ ಪಾಕನ ಇನ್ನೊಂದು ರೌಂಡು ಒಂದು 30 ಸೆಕೆಂಡು ಬಿಸಿ ಮಾಡಿಬಿಟ್ಟು ತಗೊಳ್ಳಿ. ಬಿಸಿ ಸಕ್ಕರೆ ಪಾಕಕ್ಕೆ ಡೀಪ್ ಫ್ರೈ ಮಾಡಿರುವಂತಹ ಗುಲಾಬ್ ಜಾಮೂನ್ನ ಹಾಕಿ ಒಂದು ಪ್ಲೇಟ್ ಮುಚ್ಚಿ 20 ನಿಮಿಷ ರೆಸ್ಟಿಗೆ ಬಿಡಿ. ಸಕ್ಕರೆ ಪಾಕದಲ್ಲಿ ಚೆನ್ನಾಗಿ ಸೆಟ್ ಆಗಲಿ. ಒಂದು 20 ನಿಮಿಷ ಆದಮೇಲಿಂದ ಗುಲಾಬ್ ಜಾಮೂನ್ನ ಸರ್ವಿಂಗ್ ತಗೊಳ್ಳಿ. ಗುಲಾಬ್ ಜಾಮೂನ್ ಮಾತ್ರ ಸಖತ್ ಸಾಫ್ಟಾಗಿ ಜ್ಯೂಸಿಯಾಗಿ ಬಂದಿದೆ. ಗುಲಾಬ್ ಜಾಮೂನ್ನ ಸರ್ವ್ ಮಾಡಬೇಕಾದ್ರೆ ಸ್ವಲ್ಪ ಡ್ರೈ ಫ್ರೂಟ್ಸನ್ನು ಕೂಡ ಹಾಕ್ಬಿಟ್ಟು ಗಾರ್ನಿಷ್ ಮಾಡಿ ಸರ್ವ್ ಮಾಡ್ಬೋದಾಗಿರುತ್ತೆ, ಚೆನ್ನಾಗಿರುತ್ತೆ. ಸ್ನೇಹಿತರೆ, ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೊಂದು ರೆಸಿಪಿಲಿ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ಧನ್ಯವಾದಗಳು.